ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದೊಂದು ಟೊಮೆಟೊ ರೈಸ್ ಬಾತ್ನೊಂದಿಗೆ ಬಂದಿದ್ದೇನು. ಟೊಮೆಟೊ ರೈಸ್ ಈ ರೀತಿ ನೀವು ಮಾಡ್ಕೋರಿ, ಭಾಳ ಸೂಪರಾಗಿರ್ತೈತಿ. ನಾವು ಮಾಡೋ ರೀತಿಯಿಂದ ಮಾಡಿದ್ರೆ ನೀವು ಎಲ್ಲರಿಗೂ ಮಕ್ಕಳಿಗೂ ಇಷ್ಟ ಆಗ್ತೈತಿ. ಯಾರು ಟೊಮೆಟೊ ರೈಸ್ ಉಣ್ಣಂಗಿಲ್ಲಲ್ಲ ಅವ್ರಿಗೂ ಇಷ್ಟ ಆಗ್ತೈತಿ. ಈ ರೀತಿ ನೀವು ಮೆಜರ್ಮೆಂಟ್ಲೆ ಮಾಡಿದ್ರಿ ಅಂದ್ರೆ ಕಲರು ಹೆಚ್ಚಾಗ್ತೈತಿ. ಮತ್ತು ನಾನು ಒಂದು ಟಿಪ್ಸ್ ಹೇಳ್ತೇನೆ, ಇದನ್ನು ಹೆಂಗೆ ಮಾಡಬೇಕು ಅಂತ ಏಕಾಸ ನಿಮ್ಗೆ ಭಾಳ ರುಚಿ ಆಗ್ತೈತಿ. ಮತ್ತು ಕಲರನ್ನು ರೆಡ್ ಕಲರ್ ಆಗಿ ಈ ರೀತಿ ಬರ್ತೈತಿ. ಒಳಗೆ ಮೊದಲಿಗೆ ಒಂದು ಸ್ವಲ್ಪ ಅಕ್ಕಿ ನೆನೆ ಹಾಕಬೇಕು. ಆಮೇಲೆ ರುಬ್ಬಾಕ ಒಂದು 2 ಟೊಮೆಟೊನ, ಒಂದು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಸ್ಪೈಸಿ ಮಸಾಲ. ನಾನೇನು ಭಾಳ ಬಷ್ಟು ತೊಗೊಂಡಿಲ್ಲ. 1 ಚಮಚ ಜೀರಿಗೆ, 1 ಚಮಚ ಸಾಜೀರಿಗೆ, ಅರ್ಧ ಚಕ್ಕರೆ ಮೊಗ್ಗು ಮತ್ತೊಂದು 2 ಏಲಕ್ಕಿ, ಲವಂಗ, ಮೆಣಸಿನ್ಕಾಳು ಇವಿಷ್ಟ ಮತ್ತು ಒಂದು ಪಲಾವ್ ಎಲೆ. ಈ ರೀತಿ ಅವನ್ನ ಸ್ಪೈಸಿ ಮಸಾಲ ಮತ್ತು ಇವನ್ನೇನ ಎಲ್ಲ ಐಟಮ್ಸ್ ಅದಲ್ಲ, ಇವನ್ನೆಲ್ಲ ಸಣ್ಣಗೆ ಮಿಕ್ಸಿ ಒಳಗೆ ರುಬ್ಕೋಬೇಕು. ನೀವು ರುಬ್ಬಿ ಹಾಕಿ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತೈತಿ ಮತ್ತು ಕಲರು ಭಾಳ ಚಂದ ಕಾಣ್ತೈತಿ, ಚಲೋ ಅನಿಸ್ತೈತಿ. ಮತ್ತು ವೆಜಿಟೇಬಲ್ ಒಳಗೆ ಒಂದು ಸ್ವಲ್ಪ ವಟಾಣಿ ಕಾಳು, ಬಟಾಟಿ, ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊ ಹಣ್ಣು. ನಾನು ಇದ್ರೊಳಗೆ ಹುಳಿ ಟೊಮೆಟೊ ಹಣ್ಣು ಅಂದ್ರೆ ಜವಾರಿ ಟೊಮೆಟೊ ಹಣ್ಣು ತೊಗೊಂಡನು. ನೀವು ಮೈಕೋ ಬೇಕಾದರೂ ತೊಗೋಬೋದು. ಆಮೇಲೆ ಒಗ್ಗರ್ಣಿಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಕಾಸ ಗೋಡಂಬಿ ಹಾಕ್ಕೊಂಡು ನಾವು ಇವನ್ನೇನು ವೆಜಿಟೇಬಲ್ಗಳು ಇಟ್ಕೊಂಡಿರ್ತಲ್ಲ, ಬಟಾಟಿ, ಟೊಮೆಟೊ ಹಣ್ಣು, ಅವನ್ನೆಲ್ಲನೂ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು ಎಣ್ಣೆ ಒಳಗೆ. ಒಂದು ಸ್ವಲ್ಪ ಬಟಾಟಿದು ಎಲ್ಲ ಕುದಿಬೇಕು. ಆಮೇಲೆ ನೀವು ಟೊಮೆಟೊ ಹಣ್ಣು ಮೆತ್ತಗೆ ಆಗ್ತೈತಿ ಅಂತ ಕಾಸ ಒಂದು ಸ್ವಲ್ಪ ಉಪ್ಪು ಉದುರಿಸ್ರೂ ಅದು ಟೊಮೆಟೊ ಹಣ್ಣು ಮೆತ್ತಗೆ ಆಗ್ತೈತಿ. ಆಮೇಲೆ ಏನು ರುಬ್ಕೊಂಡಿರ್ತೇವಲ್ಲ ಮಸಾಲೆ, ಅದನ್ನು ಹಾಕಿ ಒಂದು ಸ್ವಲ್ಪ ಅರಿಶಿನ ಹಿಂಗೆ ಹಾಕಿ ಅದು ಎಣ್ಣೆ ಬಿಡೋ ಮಾಟ ಮಸಾಲೆ ಚಂದಗ ಹುರಿಬೇಕು. ಅಂದ್ರೆ ನಮಗೆ ಯಾವುದೋ ಒಂದು ಐಟಮ್ಸ್ ರೈಸ್ಗಳಾಗಲಿ ನಾವು ಈ ರುಬ್ಬಿದ ಪದಾರ್ಥ ಇರ್ತೈತಲ್ಲ, ಅದು ಎಣ್ಣೆ ಬಿಡೋ ಮಟ್ಟ ಹುರಿದು ಅಂದ್ರೆ ಟೇಸ್ಟ್ ಆಗ್ತೈತಿ. ಆಮೇಲೆ ಈ ರೈಸಿಗೆ ನಾವು ಅಚ್ಚ ಖಾರದ ಪುಡಿನ ಹಾಕಬೇಕು, ಅಂದ್ರೆ ಚಲೋ ಆಗ್ತೈತಿ. ಮಸಾಲೆ ಖಾರ ಅದು ಹಾಕಬಾರ್ದು. ಮತ್ತು ನಮ್ಮ ಅದು ಅಚ್ಚ ಖಾರ ಪುಡಿ ಹಾಕಿರಣ ಅದು ಕಲರು ಚಂದ ಕಾಣ್ತೈತಿ. ಮತ್ತು ಏನು ನೆನೆಸಿಟ್ಟಿರ್ತವಲ್ಲ ಅದನ್ನು ಅಕ್ಕಿ ಹಾಕಿ ಅದಕ್ಕೆ ಅಂದ್ರೆ ಮನೆ ಅಕ್ಕಿ ಆದ್ರೆ ಒಂದು ಅರ್ಧ ನೀರು ಹಾಕಬೇಕು, ಕೊಂಡಕ್ಕಿ ಆದ್ರೆ ಜೀರಾ ರೈಸ್ ಅದು ಆದರೆ 2 ಬೇಕು. ಈ ರೀತಿ ನೀರು ಹಾಕಿ ಕಾಸ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಅವನ್ನ ಕುದಿಯಾಕಿಡ್ಬೇಕು. ಅದು ಕುದಿಯುವಾಗ ನೋಡ್ರಿ ಇಲ್ಲಿ ಎಷ್ಟು ಚಂದ ಕಾಣ್ತೈತಿ. ರೆಡ್ ರೆಡ್ಡಾಗಿ ಈ ರೀತಿ ಕಲರ್ ಬರ್ತೈತಿ ನಿಮಗೆ, ಭಾಳ ಟೇಸ್ಟ್ ಆಗ್ತೈತಿ ಮತ್ತು ನೋಡಾಕೂ ಚಂದ ಅನಿಸ್ತೈತಿ. ನೀವು ಹಂಗೆ ರುಬ್ಬುದ್ಲೆ ಹಾಕಿದ್ರೂ ಅದೊಂಥರ ಕಲರ್ ಬೇರೆನೇ ಆಗ್ತೈತಿ, ಟೇಸ್ಟನ್ನು ಡಿಫ್ರೆಂಟ್ ಆಗ್ತೈತಿ, ಕಲರು ಬೇರೆ ಆಗ್ತೈತಿ. ಈ ರೀತಿ ನಿಮಗೆ ರೆಡ್ಡಿಶ್ ಆಗಿ ಚಂದಕ್ಕೆ ಕಾಣಂಗಿಲ್ಲ. ಟೊಮೆಟೊ ರೈಸ್ ಅನ್ನೋಣ ಒಂದು ಸ್ವಲ್ಪ ಹಿಂಗೆ ಆದ್ರೂ ಚಲೋ ಆಗ್ತೈತಿ. ಒಮ್ಮೆ ಈ ರೀತಿ ಡಬ್ಬಿಗೆ, ಟಿಫಿನ್ ಡಬ್ಬಿಗೆ ಮಕ್ಳಿಗೆ ಮಾಡಿ ನೋಡ್ರಿ, ಡಬ್ಬಿ ಖಾಲಿ ಮಾಡ್ಕೊಂಬಂದಿರ್ತಾರೋ ಅವ್ರಿಗೆ ನೀವು ಮತ್ತೆ ಮತ್ತೆ ನಿಮಗೆ ಕೇಳಿ ಕಾಸು ಮಾಡಿಸ್ಕೋತಾರು. ಭಾಳ ಟೇಸ್ಟ್ ಆಗಿತ್ತು ರೈಸ್ ಮಾತ್ರ. ನೀವೆಲ್ಲರೂ ಈ ರೀತಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿರ್ತೇನೆ ನಾನು. ನೀವೆಲ್ಲರೂ ಮಾಡಿದಾಗ ನಿಮಗೆ ಹೆಂಗೆ ಬಂದಂತೆ ನನಗೆ ಮೆಸೇಜ್ ಮೂಲಕ ತಿಳಿಸ್ರಿ. ಮತ್ತು ನನ್ನ ಅಡಿಗೆ ಎಲ್ಲ ಅಡಿಗೆ ವಿಡಿಯೋಗಳು ನಿಮಗೆ ಎಲ್ಲರಿಗೂ ಇಷ್ಟ ಆಗತ್ತಾವ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸತ್ತೀರಿ.
ಮತ್ತು ಎಲ್ಲರಿಗೂ, ಯಾರು ಫಸ್ಟ್ ಟೈಮ್ ನೋಡ್ತಾರಲ್ಲ ನನ್ನ ಈ ಅಡುಗೆ ವಿಡಿಯೋಗಳು, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನೋಡಿದಾರಂತೂ ಲೈಕ್ ಕೊಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಯಾವಾಗಿದ್ರೂ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.